ಆರಂಭದಿಂದಲೂ ಮುಖ್ಯಮಂತ್ರಿಗಳು, ನಾನು, ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಎಲ್ಲ ಮುಖಂಡರನ್ನು ಮಾತಾಡ್ತಿದ್ದೇನೆ. ಒಂದು ಚುನಾಯಿತ ಸರ್ಕಾರ ಇದೆ. ಚುನಾಯಿತ ಸರ್ಕಾರದ ಜವಾಬ್ದಾರಿ ಸಂವಿಧಾನಾತ್ಮಕವಾಗಿ ನಮ್ಮ ನಡೆಗಳು, ನಿರ್ಧಾರಗಳು ಇರಬೇಕು. ಆ ಸಂವಿಧಾನಕ್ಕೆ ಪೂರಕವಾದಂಥ ನಿರ್ಧಾರನೇ ಮಾಡಿದ್ವಿ ನಾವು. ಅನವಶ್ಯಕವಾಗಿ ಪ್ರತಾಪ್ ಸಿಂಹ ಅವರು ಅಂಕಣಕಾರರಾಗಿದ್ದವರು, ಎಂ ಪಿ ಆಗಿದ್ದವರು, ಸಂವಿಧಾನನ, ಅದರ ಅವಕಾಶಗಳನ್ನು, ಹಕ್ಕುಗಳನ್ನು ತಿಳ್ಕೊಂಡು ಹಿಂಗೆ ಮಾತಾಡಿದ್ರೆ ಹೆಂಗೆ? ಈಗಲಾದರೂ ಅವರು ಕೋರ್ಟು, ನ್ಯಾಯಾಲಯ is the custodian of constitution. ಅಲ್ಲಿ ಸಂವಿಧಾನದ ಪ್ರಕಾರ ಏನು ಮಾಡಬೇಕು ಅನ್ನೋದನ್ನ ಅವರು ಹೇಳಿ ಅವರು ರಿಜೆಕ್ಟ್ ಮಾಡಿದ್ಮೇಲೆ ಇನ್ನಾದರೂ ಅವರು ಬುದ್ಧಿ ಕಲೀಲಿ, ಅವರಲ್ಲಿ ತುಂಬಿರ್ತಕ್ಕಂಥ ಮತೀಯ ಅಂಧ ಭಾವನೆಗಳು ಹೊರಗೆ ಬಂದು ಭಾರತೀಯ ನಾಗರಿಕ ಆಗಿ ನಡ್ಕೊಳ್ಳಿ.
ಸರ್, ಈಗ ಸರ್, ಇನ್ನೊಂದು
ಸರ್, ಕುರುಬ ಸಮಾಜವನ್ನ ಕುರುಬ ಸಮಾಜವನ್ನ ಎಸ್ ಟಿ ಸೇರಿಸ್ಬೇಕಂತ ಸಭೆ ಮಾಡ್ತೀವಿ.
ಇವತ್ತು ಸಭೆ ಕರೆದಿದ್ದಾರೆ ಸರ್. ಇವತ್ತು ಎಸ್ ಟಿ ವರ್ಗಗಳ ಇಲಾಖೆಯವರು ನಾಳೆ ಸಭೆ ಕರೆದಿದ್ದಾರೆ.
ನಾಳೆ ನಾಳೆಗೆ
ಆ ಥರ ಪ್ರಸ್ತಾವನೆ ಇತ್ತ ಸರ್ ಸರ್ಕಾರದ ಮುಂದೆ, ಕುರುಬ ಸಮುದಾಯವನ್ನು ಎಸ್ ಟಿ ಸೇರಿಸುವಂತ ಪ್ರಸ್ತಾವನೆ?
ಸದ್ಯಕ್ಕೆ ಆ ಥರದ್ದು ಯಾವುದು ಸರ್ಕಾರದ ಮುಂದೆ ಇಲ್ಲ. ಈಗ ಅನೇಕ ಸಮುದಾಯಗಳಿಗೆ ಎಸ್ ಸಿಗೆ ಸೇರಿ ಎಸ್ ಟಿಗೆ ಸಭೆ ನಡೀತಾ ಇರ್ತವೆ. ಆದರೆ ಸರ್ಕಾರದ ಮುಂದೆ ಯಾವ ಪ್ರಸ್ತಾವನೆಗಳು ಆ ಥರ ಇಲ್ಲ ಸದ್ಯಕ್ಕೆ.
ಸಭೆ ಕರೆದಿರುವಂತದ್ದು ಅದು.
ಸರ್, ವಕ್ಫ್ ಬೋರ್ಡ್ ಕಾಯ್ದೆ ತಿದ್ದುಪಡಿಗೂ ಕೂಡ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ನಕಾರ ವ್ಯಕ್ತ ಮಾಡಿದ್ದಾರೆ ಸರ್, ವಕ್ಫ್ ಬೋರ್ಡ್ ತಿದ್ದುಪಡಿ ಕಾಯ್ದೆ. ಕೇಂದ್ರ ಸರ್ಕಾರ.
ಸಿ ನ್ಯಾಯಾಲಯಗಳು ಅಂದರೆ ಅದು ಸಂವಿಧಾನದ ಆಶಯಗಳಿಗೆ ಪೂರಕವಾಗಿ ಅದನ್ನು ರಕ್ಷಣೆ ಮಾಡೋ ಜವಾಬ್ದಾರಿ ಇದೆ. ಶಾಸನ ಮಾಡಿದ್ರು ಕೂಡ ಅದು ಸಂವಿಧಾನಕ್ಕೆ ಪೂರಕವಾಗಿದೆಯೋ ಇಲ್ಲವೋ ಅನ್ನೋದನ್ನು ಮಾಡುವಂಥದ್ದು ನ್ಯಾಯಾಲಯದ ಅಧೀನದಲ್ಲಿ ಬರುವಂಥ ವಿಷಯ. ಸಹಜವಾಗಿ ಅವರು ಸಂವೈಧಾನಿಕ ವಿಚಾರಗಳನ್ನೇ ಸರಿಯಾದ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಅನಿಸಿದೆ ನನಗೆ. ಹೀಗಾಗಿ ಇದನ್ನು ಸ್ವಾಗತ ಮಾಡ್ತೀನಿ.